ಇದು ದೊಡ್ಡಕ್ಕೆ ಬಾರಿಸಿದ್ರೆ ಅಥವಾ ಅಬ್ರ ಮಾಡಿದ್ರೆ ಚಂಡೆಗಾರಿಕೆ ಹೇಳುವ ಒಂದು ಮುಖ ಆದ್ರೆ, ಇನ್ನೊಂದು ಮುಖವಾಗಿ ಹೀಗೆ ಸೂಕ್ಷ್ಮವಾಗಿ ಬಳಸಿ ದೊಡ್ಡದಾಗಿ ಬಳಸಿ.
ಹ್ಮ್ ಒಂದು ಮುಖ ಇದೆ, ಒಂದು ಮುಖ ಇದೆ. ಹ್ಮ್
ಒಂದು ವಾದನ ಪದ್ಯ ನಡೆಯುತ್ತಿರ್ಬೇಕಾದ್ರೆ ಎಷ್ಟು ಬಾರಿಸ್ಬೇಕು, ಆ ಭಾವಕ್ಕೆ ಎಲ್ಲಿ ಟೇಕ ಬಾರಿಸ್ಬೇಕು, ಎಲ್ಲಿ ಆ ತೋಮ್ ಬಾರಿಸ್ಬೇಕು.
ನುಡಿಸಿದವರು ಬೇರೆ, ಬಾರಿಸುವುದು ಬಡಿಯುವುದು ಬೇರೆ ಅಂತ.
ಹ್ಮ್ ಗ್ರಾಮ್ಯ ಭಾಷೆ ಉಂಟು, ಬಡಿಯುವುದು.
ಖಂಡಿತವಾಗಿ ಅಲ್ಲಿ.
ಒಂದು ವಾದನವಾಗಿ ನಾವು ಒಂದು ತಾಸಿನ ಕಾರ್ಯಕ್ರಮ ಚಂಡೆ ಒಂದೇ ಕೊಡಬಾರ್ದು ಯಾಕೆ, ಹಾಗೆ ಯೋಚನೆ ಶಾಸ್ತ್ರೀಯವಾಗಿ ಮಾಡಬಹುದೇನೋ ಅನಿಸ್ತದೆ ನನಗೆ.
ಹಾ ಹಾ ಹಾ
ಮಾಡಿದ್ರೆ ಮಾಡಬಾರ್ದು ಯಾಕೆ ಹೇಳೋ ಪ್ರಶ್ನೆ ನನ್ನಲ್ಲೂ ಉಂಟು. ಯಾಕೆ ಆಗಲಿಲ್ಲ ಇದು ಹೇಳುವ ಬೇಜಾರು ಉಂಟು.
ಹಾ
ನಿಯಮ ತಂದಾಗ ಮಾತ್ರ ಅದಕ್ಕೊಂದು ಅಸ್ತಿತ್ವ, ಹಾ ಅಸ್ತಿತ್ವ ಬರುತ್ತದೆ.
ಅಸ್ತಿತ್ವ ಬರ್ತದೆ.
ಇಲ್ಲದ್ರೆ ನಿಯಮ ಇಲ್ಲದೆ ಅದು ಬೇಕಾಬಿಟ್ಟಿ ನಾವು ರೋಡ್ನಲ್ಲಿ ಎಲ್ಲೋ ಗಾಡಿ ಓಡಿಸೋದಾಗಿ.
ಹ್ಮ್
ಅದಕ್ಕೊಂದು ರೂಲ್ಸ್ ಇದ್ರೆ ಮಾತ್ರ ಅಲ್ಲ ಅದು ಆಕ್ಸಿಡೆಂಟ್ ಆಗುದಿಲ್ಲ, ಇಲ್ಲದ್ರೆ ಆಕ್ಸಿಡೆಂಟ್ ಆಗುದಿಲ್ಲ.
ಖಂಡಿತ.
ಅವರು ತೀರಿ ಹೋಗುವ ಕ್ಷಣದವರೆಗೂ ನೀವು ಯಕ್ಷಗಾನಕ್ಕೆ ಹೋಗೋದು ಬೇಡ ಅಂತ ಹೇಳಲಿಲ್ಲ. ಅದು ದೊಡ್ಡ ಸಪೋರ್ಟ್ ನಮಗೆ. ಪ್ರದರ್ಶನ ಮಾಡುವಾಗ ಅಲ್ಲಿ ತಪ್ಪಿದಾಗ ಕಲಾವಿದರಿಗೆ ತೊಂದರೆ ಆದಾಗ ನಾನೇ ಇದು ಮಾಡಿದ್ದುಂಟು, ಮರೆ ಮಾಚಿದ್ದುಂಟು.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಗಾಂವ್ಕರ್ರೆ, ಈ ಚಂಡೆಯ ವಾದನ ಅಥವಾ ಚರ್ಮ ವಾದನಗಳ ಪೈಕಿ ಚಂಡೆ ವಾದನದಲ್ಲಿ ಏನಾದ್ರೂ ವಿಶೇಷತೆ ಇದೆಯಾ?
ಹಾ ಹ್ಮ್ ಹ್ಮ್ ಹ್ಮ್
ಇದ್ರೆ ಆ ವಿಶೇಷ ಗುರುತುಗಳನ್ನ ತಾವು ಹಂಚಿಕೊಳ್ಬಹುದಾ?
ಹ್ಮ್ ಹ್ಮ್ ಹಾ ಅದರಲ್ಲಿ ವಿಶೇಷತೆ ಅಂದ್ರೆ ಆ ಶ್ರುತಿಯನ್ನ ಸರಿ ಮಾಡಿದಾಗ ಅದು ಯಾವ ವಾದನಗಳಿಗೂ ಅದು ಕಿಂತ ಮೇಲೆ ವಾದನ ಕೇಳಿಸ್ತದೆ.
ಹ್ಮ್
ಅದು ಶ್ರುತಿ ಅಷ್ಟು ಮಾಡಿಕೊಂಡು ಅದೊಂದು ವಿಭಿನ್ನ. ಅದು ಹಿಂಗೆ ಅಂತ ಹೇಳುದಂದ್ರೆ ಆ ವಾದನ ಶ್ರುತಿ ಮಾಡಿದಾಗ ಎಲ್ಲರೂ ಇಂಪ್ ಎಲ್ಲದೂ ಇಂಪೆ ಕೇಳ್ತದೆ.
ಹ್ಮ್ ಹ್ಮ್
ಒಂದು ಯಾವುದೇ ವಾದನ ಎಲ್ಲ ಶ್ರುತಿ ಮಾಡಿದಾಗ, ಶ್ರುತಿಗೆ ತಂದುಕೊಂಡ ಶ್ರುತಿ ಶುದ್ಧತೆ ಇದ್ದಾಗ ಅದರ ಚಂಡೆ ಒಂದು ವಿಶೇಷ ಆ ಪಟ್ಟ ಸೆಳಿಲಿಕ್ಕೆ ಯಕ್ಷಗಾನಕ್ಕೆ ಅದೊಂದು ಆ ವಾದನದ ಗುಣ.
ಶ್ರುತಿ ಶುದ್ಧ ಸದ್ದ.
ಅದು ಆ ವಾದನದ ಗುಣ ಅದಕ್ಕೆ ಅದಕ್ಕೆ ಹೆಂಗೆ ಎಕ್ಸ್ಪ್ಲೇನ್ ಮಾಡೋದಂದ್ರೆ, ಅದು ಸ್ವಲ್ಪ ವಾದನದ ಗುಣ ಕುಲ್ಲ, ಅದು ಓಪನ್ ಅಲ್ಲ, ದೊಡ್ಡದಾಗಿ ಬಾರಿಸೋದು, ಅದು ಬೇಗ ಜನಕ್ಕೆ ಇದಾಗ್ತದೆ, ರೀಚ್ ಆಗ್ತದೆ.
ಹೌದು, ತಲುಪಿಸಿದೆವು.
ಅದು ನಮ್ಗೆ ಎರಡು ಪ್ಲಸ್. ಅದರಿಂದ ಒಂದು ಜನರನ್ನ ಯಕ್ಷಗಾನ ಆಕರ್ಷಿಸುವಲ್ಲಿ, ಮತ್ತೆ ಅದರ ವಾದನದಲ್ಲಿ ವೆರೈಟಿ ಮಾಡಿದಾಗ ಅದನ್ನ ಜನಕ್ಕೆ ಓ ಇದರಲ್ಲಿ ಇದು ಉಂಟು ಹೇಳಿ ತಲುಪಿಸುವಲ್ಲಿ ಎರಡು ಆ ಅನುಕೂಲಗಳು ವಾದನದ ಸ್ಪೆಷಲ್.
ಹ್ಮ್ ಖಂಡಿತ. ಹಾ
ಆಮೇಲೆ ಅದರಲ್ಲಿ ವಿಶೇಷತೆ ಅಂದ್ರೆ ಪೆಟ್ಟುಗಳ ಸ್ವರ ತೆಗೆಯುವಲ್ಲಿ ಆ ಆಯಾ ಜಾಗದಲ್ಲಿ ಬಾರಿಸಿದಾಗ ಅದಕ್ಕೆ ಒಂದು ಒಳ್ಳೆ ಭಾಷೆಯ, ನಾವು ಅದಕ್ಕೆ ಏನು ಅಂದ್ರೆ ನಾವು ಆ ಮನಸ್ಥಿತಿಯನ್ನ ತಳಿಬೇಕಾಗ್ತದೆ.
ಹ್ಮ್
ಓ, ನಾನು ಹೀಗೆ, ನಾವು ಅದು ಯಾವುದೇ ಒಂದು ವಾದನ ಇರಲಿ, ಅದು ನಾವು ಅಂದ್ಕೊಂಡಾಗೆ ಅಲ್ಲಿ ಬರ್ತದೆ ಕೈಯಲ್ಲಿ, ಹಾಗೆ ಅದು.
ಹ್ಮ್ ಹಾ, ನಮ್ಮ ಮನದಲ್ಲಿ ಎಣಿಸಿದನ್ನು ನಾವು ನುಡಿಸಿದನ್ನು ಬರಬೇಕು ಅನ್ನೋದು ಬರ್ತದೆ.
ಹೌದು, ಅದು ಬರ್ತದೆ ಅದು. ಹೌದು ಹೌದು ಹೌದು, ಹಾಗೆ ಎಣಿಸ್ಬೇಕು ನಾವು.
ಹಾ ಹಾ
ಅದು ವಾದನ ವಾದನ ಬಾರಿಸುವ ಕರ್ತವ್ಯ ಅದು.
ಖಂಡಿತ.
ಆ ಯೋಚನೆ ಹಂಗೆ ಇರ್ಬೇಕು ಅಂತ. ಅದು ಆ ಅದಕ್ಕೆ ಭಾಷೆ ದೀಮ್ ತೋಮ್ ಈ ಮೊದಲಲ್ಲಿ ಇರುವ ಹಾಗೆ ಆದಷ್ಟು ಪ್ರಯತ್ನ ಪೂರ್ವಕವಾಗಿ ಅದಕ್ಕೆ ನಾನು ಭಾಷೆಯ ಮುಖಾಂತರವನ್ನೇ ಮುಖ ಮುಖವನ್ನೇ ತಗೊಂಡು ಹೋದೆ.
ಹಾ,
ಹಾ, ಅದಕ್ಕೆ ಪ್ರೇ ಹೌದು, ಅದಕ್ಕೆ ಹೆಚ್ಚು ಪ್ರೇರಣೆ ರಾಮಕೃಷ್ಣ ಮಂದರ್ತಿ ಅವರ ಚಂಡೆ ವಾದನ.
ಹೆಚ್ಚು ಶುದ್ಧ ನುಡಿತಗಳನ್ನು. ಹಾ, ಹಿರಿಯ ಚಂಡೆವಾದ.
ಹೌದು, ಹಿರಿಯ ಚಂಡೆವಾದಕ ಗುರುಗಳ ರಾಮಕೃಷ್ಣ ಮಂದರ್ತಿ ಅವರ ಪ್ರೇರಣೆ. ಹಾ, ಅದರಲ್ಲಿ ಮತ್ತೆ ನಾನು ಏನ್ ಮಾಡಿದೆ ಅಂದ್ರೆ, ಈಗ ಎಡ ಕೈಯಲ್ಲಿ ದೀಮು, ಬಲ ಕೈಯಲ್ಲಿ ತೋಮ್ ತಾಮ, ಈ ತರ ಆ ನಮ್ಮ ವಾದನದಲ್ಲಿ ತಂದ್ರೆ ಹೆಂಗೆ, ಅದೊಂದು ನಾನು ಸ್ಪೆಷಲ್ ಮಾಡಿದಾಗಲ್ಲ ಈವರೆಗಿನ ಒಂದು ಅವಧಿಯಲ್ಲಿ ಯಕ್ಷಗಾನ ಆ ಪ್ರಾಯೋಗಿಕವಾಗಿ ಅದನ್ನ ನಾನು ಆದಷ್ಟು ಪ್ರಯತ್ನ ಪೂರ್ವಕವಾಗಿ ಅದನ್ನೇ ಬಳಸಲಿಕ್ಕೆ ಶುರು ಮಾಡಿದೆ.
ಹಾ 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 ಪ್ರಾಯೋಗಿಕವಾಗಿ ನೋಡೋಣ. ಹಾ.
ಅದು ಪಾಸ್ ಆಯ್ತು. ಗುಂಪು, ಚಾಪು, ಕಪಾಲು ಮತ್ತೆ ಟೇಕ ನಮ್ಮ ಸೈಡ್ ನಮ್ಮ ಚಂಡೆಯಲ್ಲಿ ವಾದನದಲ್ಲಿ ಬರುವಾಗ ಅದರಲ್ಲಿ ವೆರೈಟಿ ಆಗಿ ಬಾರಿಸ್ಬೇಕು.
ಹ್ಮ್ ಹ್ಮ್
ಯಾವ ಕಾಲದಲ್ಲೂ ನಾವು ಏನು ಬಾರಿಸೋದಾದ್ರೂ ಆ ಒಂದು ಇದರಲ್ಲಿ ಚೌಕಟ್ಟಿನಲ್ಲಿ ಹಾಗೆ ಬಾರಿಸ್ಬೇಕು.
ಚೌಕಟ್ಟಿನಲ್ಲಿ
ನಾನು ಹೇಳುವ ಆಗಲೇ ಅದು ಯೋಚನೆ ತಲೆಯಲ್ಲಿ ತಗೊಂಡೆ, ಸರ್ಪ್ರೈಸ್ ಸಣ್ಣ ಇರುವಾಗ ಪ್ರಯೋಗ ಅಲ್ಲಿ ಮೇಳದಲ್ಲಿ ಇರುವಾಗಲೇ ಅದಕ್ಕೆ ನನಗೆ ತುಂಬಾ ಜನ ಗುರುಗಳ ಪ್ರೇರಣೆ ಆಯ್ತು.
ಹಾ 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 ಹಾ
ಅದಕ್ಕೆ ಹಾಗೆ ಮಾಡು ಹಿಂಗೆ ಮಾಡು ಹೇಳಿ ನಾ ಕೇಳ್ತಿದ್ನಲ್ಲ ಎಲ್ಲರ ಹತ್ರ, ಹಾಗೆ ಅದು ಅದು ಬಂತು.
ಹ್ಮ್ ಹ್ಮ್
ಆಮೇಲೆ ಒಂದು ವಾದನ ಪದ್ಯ ನಡೆಯುತ್ತಿರ್ಬೇಕಾದ್ರೆ ಎಷ್ಟು ಬಾರಿಸ್ಬೇಕು, ಆ ಭಾವಕ್ಕೆ ಎಲ್ಲಿ ಟೇಕ ಬಾರಿಸ್ಬೇಕು, ಎಲ್ಲಿ ಆ, ತೋಮ್ ಬಾರಿಸ್ಬೇಕು, ಇದನ್ನೆಲ್ಲ ಆ ಎಲ್ಲರ ವಾದನವನ್ನು ಕೇಳ್ತಿದ್ನಲ್ಲ ನಾನು. ಮತ್ತೆ ಆ ಪದ್ಯವನ್ನು ಅರ್ಥ ಮಾಡಿಕೊಂಡಾಗ ಅದು ಹೇಳ್ತದೆ. ಆ ಗುಣ ಆ ಗುಣವನ್ನು ಬೆಳೆಸ್ಕೊಂಡೆ ನಾನು ಸ್ವಲ್ಪ ಪದ್ಯವನ್ನು ಅರ್ಥ ಮಾಡ್ಕೊಂಡು.
ಪದ್ಯದ ಭಾವ ಏನು ಅಂತ ಹ್ಮ್ ಭಾವನೆಗೆ ತಕ್ಕಂತೆ ಬಾರಿಸುವುದು.
ಬಾ ಮೇನ್ ಅದೇ ಅಲ್ಲ, ಯಕ್ಷಗಾನದಲ್ಲಿ ಭಾವನೆಗೆ ತಕ್ಕಂತೆ ಹೋಗುದೇ ಬಹಳ ಇಂಪಾರ್ಟೆಂಟ್. ಭಾವನೆ ನಮ್ಮ ವಾದನದಲ್ಲೂ ಆದಷ್ಟು ಭಾವನೆಗೆ ಸ್ಪಂದಿಸ್ತಾ ಹೋದಾಗ ಅದು ತೆರ್ಕೊಳ್ತದೆ ಅಮುಖವಾಗಿ.
ಖಂಡಿತ ಖಂಡಿತವಾಗಿ ರಂಗದಲ್ಲಿಯೂ ಕೂಡ ಆ ಭಾವನೆ ಅನ್ನೋದು.
ಹೌದೌದು, ರಂಗದಲ್ಲಿ ಕೂಡ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಅದು ಪಾಸ್ ಆಯ್ತು.
ಹ್ಮ್
ಹೌದೌದೌದೌದೌದು, ನಾವು ಅಲ್ಲಿ ಮುಳುಗ್ಬೇಕು ಅದಕ್ಕೆ.
ಹ್ಮ್ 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 ಹ್ಮ್
ಹಾಗೆ ಪದ್ಯವು ಹಾಗೆ ಬಂದ್ರೆ ಆಗ ಅದಕ್ಕೆ ಮುಳುಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪದ್ಯವು ಹಾಗೆ ಬರ್ಬೇಕು ಭಾವನಾತ್ಮಕವಾಗಿ ಹೀಗೆಲ್ಲ, ಆಗ ಎಲ್ಲಕ್ಕೂ ರಂಜನೆ ಆಗಿ ಹೇಳ್ತದೆ.
ಹಾ ಹಾ ಹಾ
ಮತ್ತೆ ಚಂಡೆ ಅದೊಂದು ಅಟ್ರಾಕ್ಷನ್, ಆಕರ್ಷಣೆ ಮೊದ್ಲು ಹೇಳಿದ್ನಲ್ಲ ಹಾಗೆ ಹಾಗೆ.
ಹೌದೌದು, ಈಗ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್
ಹೌದು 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 ಹೌದು, ಫಸ್ಟ್ ಕಾಣೋದೇ ಚಂಡೆ ಹಿಂಗೆ ಇದಾಗ್ಬಿಡ್ತದೆ ಪಟ್ಟ, ಒಂದ್ಸಲ ನಿದ್ದೆಗಣ್ಣಲ್ಲಿ ಇದ್ದು ಎಚ್ಚರ ಆಗ್ಬಿಡ್ತದೆ.
ಚೆಂಡೆ. ಹ್ಮ್ ಹ್ಮ್
ಹಾಗೆ ವಾದನದ ಗುಣ ಅದು, ಆಯಾ ವಾದನದ ಗುಣ ಅದು.
ಹ್ಮ್
ಅವು ಕಂಡುಹಿಡಿದವರು ಹಾಗೆ ಕಂಡುಹಿಡಿದಾರೆ, ಒಳ್ಳೆ ವಾದನ ಅದು, ಕ್ಲಾಸ್ ಪ್ರಶ್ನೆ ಇಲ್ಲ.
ಖಂಡಿತ.
ಅದರಲ್ಲಿ ಸಾಕಷ್ಟು ವಿಭಾಗಗಳು ಉಂಟು.
ಹ್ಮ್
ನಾವು ಚಂಡೆ ಅಂದ್ರೆ ಒಂದೊಂದು ದೊಡ್ಡಕ್ಕೆ ಬಾರಿಸಿದ್ರೆ ಅಥವಾ ಅಬ್ರ ಮಾಡಿದ್ರೆ ಚಂಡೆಗಾರಿಕೆ ಹೇಳುವ ಒಂದು ಮುಖ ಆದ್ರೆ, ಇನ್ನೊಂದು ಮುಖವಾಗಿ ಹೀಗೆ ಸೂಕ್ಷ್ಮವಾಗಿ ಬಳಸಿ ದೊಡ್ಡದಾಗಿ ಬಳಸಿ
ಹ್ಮ್ ಒಂದು ಮುಖ ಇದೆ, ಒಂದು ಮುಖ ಇದೆ. ಹ್ಮ್
ಅದು ರಸಗಳ ಪ್ರಜ್ಞೆಯ ಮೂಲಕ ಬಳ ಬಾರಿಸಿದ್ರೆ ಹೆಚ್ಚು ಪರಿಣಾಮ.
ಹಾ.
ಚಂಡೆ ಎಲ್ಲ ಮಾಡಬಹುದು ಅನ್ನೋದು ನನ್ನ ಗಮನಕ್ಕೆ ಬಂತು. <laughs> ಆಗ ನಾನು ತಬಲೆಲ್ಲ ನೋಡಿದಾಗ ನಮ್ಮ ಚಂಡೆ ವಾದನೆಲ್ಲ ಹೀಗೆ ತರುವ ಯಾಕಾಗುವುದಿಲ್ಲ, ಹೀಗೆಲ್ಲ ಒಂದು ಯೋಚನೆ ಮಾಡಿ ಪ್ರಯತ್ನ ಮಾಡ ಮಾಡ ಮಾಡ್ತಾ ಈಗ ಒಂದು ಹಂತಕ್ಕೆ ಬಂತು.
ಹ್ಮ್ ಖಂಡಿತ.
ಹೌದೌದು.
ಈ ರೀತಿಯಾಗಿ ಒಂದು ವಿಶೇಷವಾಗಿ ವಾದನ ಅನ್ನುವಂಥ ಚಂಡೆ ಎನ್ನುವುದನ್ನ ಪರಿಕಲ್ಪನೆಯನ್ನು ಮೂಡಿಸ್ತರಿದ್ದೀರಿ.
ಹ್ಮ್ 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 ಮತ್ತೆ ಕೈ ಹಿಡಿಯುವಾಗ ಆಕಾರ ಈ ಟೈಪ್ ಇರಬೇಕು, ನಾವು ಈ ಟೈಪ್ ಇಟ್ಟು ಕುತ್ಕೊಳ್ಬೇಕು, ಕುತ್ಕೊಳ್ಳುವಾಗ ಹಾಗೆ.
ಹ್ಮ್ ಹಾ ಹಾ ಹಾ
ಮತ್ತೆ ಮುಖದ ಎಕ್ಸ್ಪ್ರೆಷನ್, ಆ ವಾದನದ ಇರುವ ವಾದನ ವಾದ ವಾದಕನಿಗೆ ಇರುವ ಎಲ್ಲ ಅಂಶಗಳದು.
ಹ್ಮ್
ಹೌದೌದೌದು.
ಇನ್ ತಮ್ಮಲ್ಲಿ ಮಧ್ಯದೊಂದು ಪ್ರಶ್ನೆ ಕೇಳಿದೆ, ನುಡಿಸಿದವರು ಬೇರೆ, ಬಾರಿಸುವುದು ಬಡಿಯುವುದು ಬೇರೆ ಅಂತ.
ಹೇಳಿ. ಹ್ಮ್ ಹೌದು, ಗ್ರಾಮ್ಯ ಭಾಷೆ ಉಂಟು, ಬಡಿಯುವುದು, ಬಾರಿಸುದು, ನುಡಿಸುವುದು.
ಖಂಡಿತವಾಗಿ ಅಲ್ಲಿ ಬಾರಿಸುವವರ ಮುಖ ನೋಡುವಾಗಲೇ ನುಡಿಸಿದವರಂತ ಇರ್ಬೇಕನ್ನುವುದು ನಿಮ್ಮ.
ಹೌದೌದೌದು. ನಾವು ಅದರಲ್ಲಿ ಮುಳುಗಿದಾಗ ನಾವು ಆಸ್ವಾದನೆ ಮಾಡ್ಲಿಕ್ಕೆ ಆಗ್ತದಲ್ಲ.
ಹಾ ತಾವು ಕೂಡ ಇನ್ನೂ ಏನಾದ್ರೂ ಹೊಸದಾದಂತಹ ಪರಿಕಲ್ಪನೆಗಳು ಅಥವಾ ಹೊಸದಾದಂತಹ ಆವಿಷ್ಕಾರ ಮಾಡ್ಬೇಕೆನ್ನುವ ಮನಸ್ಥಿತಿ ಇದೆಯಾ?
ಹಾ, ತುಂಬಾ ಕನಸುಂಟು, ಪ್ರಯತ್ನಾತ್ಮಕವಾಗಿ ಮಾಡ್ತಾ ಇದ್ದೇನೆ.
ಹಾ ಮತ್ತೆ ಯಕ್ಷಗಾನದಲ್ಲಿ
ಅಂದ್ರೆ ಒಂದು ವಾದನ, ಇದಕ್ಕೊಂದು ವಾದನವಾಗಿ ನಾವು ಒಂದು ತಾಸಿನ ಕಾರ್ಯಕ್ರಮ ಚಂಡೆ ಒಂದೇ ಕೊಡಬಾರ್ದು ಯಾಕೆ, ಹಾಗೆ ಯೋಚನೆ.
ಹಾ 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 ಚಂಡೆ ಒಂದೇ.
ಹೌದು, ಚಂಡೆ ಒಂದೇ. ನಮಗೆ ಎಲ್ಲ ಭಾಷೆ ಉಂಟಲ್ಲ ಯಕ್ಷಗಾನದಲ್ಲಿ, ಆ ಭಾಷೆನ ಇಟ್ಕೊಂಡು ಅದಕ್ಕೆ ಒಂದು ಪೆಟ್ಟನ್ನ ಆಕಾರ ಕೊಟ್ಟು ಸಂಯೋಜನೆ ಮಾಡಿ ಪೆಟ್ಟನ್ನ.
ಹ್ಮ್ ಹ್ಮ್
ಈ ತಬಲದಲ್ಲೆಲ್ಲ ಸೋಲು ಅಂತ ಮಾಡ್ತಾರಲ್ಲ, ಹಾ ಹಾ ಹಂಗೆ ಯೋಚನೆ ಅದು.
ಸೋಲತವ ಖಂಡಿತ.
ಅದು ನೋಡಿದ್ದಕ್ಕೆ ಇದು ಬಂತು, ಆಯ್ತಾ, ಯಾಕೆ ಮಾಡಬಾರ್ದು ಅಂತ ಯೋಚನೆ.
ಹಾ ಯಾಕೆ ಮಾಡಬಾರ್ದು ಅನ್ನೋದು. ಹಾ
ಹಾ, ನಾವು ಅದ್ರ ಬಗ್ಗೆ ಹೆಚ್ಚಿನ ಕಲ್ಪನೆ ಅಥವಾ ಪ್ರಯತ್ನ ಮಾಡಿದಾಗ ಬಳಸಿದ್ರೆ ಒಳ್ಳೇದು, ಮಾಡ್ಬೋದಲ್ಲ ವಾದನ.
ಹಾ
ಹಾಗೆ ಅಂತ ಮಾಡಿದ್ರೆ ಅದು ಪಾಸ್ ಆಗ್ತದೆ ಬಿಡ್ತದೆ, ಆಮೇಲೆ ಆ ಯೋಚನೆ ಉಂಟು ಅಂತ.
ಈ ತೆಂಕಿನ ಚಂಡೆ ಮತ್ತು ಬಡಗಿನ ಚಂಡೆ ಅನ್ನುವಂತ ಎರಡು ಪ್ರಕಾರ ಯಕ್ಷಗಾನದಲ್ಲಿ ಇರುವಾಗ ಆ ತೆಂಕಿನ ಚಂಡೆ ಬಗ್ಗೆ ಏನಾದ್ರೂ ಒಲವಿದೆಯಾ ತಮಗೆ?
ಹೌದು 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 ಹೌದು. ತೆಂಕಿನ ಚಂಡೆ ಅಲ್ಲೂ ನಾನು ನೋಡೋದು ಅವ್ರು ಎಷ್ಟು ಸೂಕ್ಷ್ಮವಾಗಿ ಬಾರಿಸ್ತಾರೆ ಅಂತಾನೆ.
ಹಾ ತಾವು ನೋಡುದು ತಮ್ಮ ಗಮನ.
ಹೌದು, ನಮ್ಮ ಗಮನ ಹೋಗೋದು ಹಂಗೆ. ಅವ್ರು ದೊಡ್ಡಕ್ಕೆ ಬಾರಿಸಿದ್ದು ಆಯ್ತು, ಸೂಕ್ಷ್ಮವಾಗಿ ಅವ್ರ ಪದ್ಯಕ್ಕೆ ಹೆಂಗ್ ಬಾರಿಸ್ತಾರೆ ಅದು ನಮ್ಮ ಮೂಲ ಪದ್ಯವೇ ಅಲ್ಲ, ಹಾಗಾಗಿ ಅಲ್ಲೇ ಹೋಗ್ತದೆ ಮತ್ತೆ ವಿಷಯ, ಅಲ್ಲೇ ಹೋಗ್ತದೆ ಅದು.
ಹ್ಮ್ ಹಾ ಖಂಡಿತ ಖಂಡಿತ. ಹ್ಮ್
ಹಂಗಾಗ್ತದೆ ಹೇಳಿ. ಆಮೇಲೆ ಅವರು ಎಷ್ಟು ಇದು ಮಾಡ್ತಾರೆ, ಹೊರಡಿಕೆ ಎಲ್ಲ ಹೇಗೆ ಬರ್ತದೆ, ಎಷ್ಟು ನೋಡ್ ನೋಡೋದು ಒಂದು ಇಂಟ್ರೆಸ್ಟ್ ಉಂಟು ಅಷ್ಟೇ, ತುಂಬಾ ಇಲ್ಲ.
ಹಾ ಯಕ್ಷಗಾನ ಪ್ರಪಂಚದಲ್ಲಿ ಚಂಡೆ ಅನ್ನೋದು ಚರ್ಮವಾದನ.
ಹಾ, ನಮ್ ಸರಿ ಮಾಡೋದು
ಬೇರೆ ಪರಿಕರಗಳು ಅಥವಾ ಬೇರೆ ವಸ್ತುಗಳನ್ನು ಬಳಸಿ ಚಂಡೆಯನ್ನ ಮಾಡಿದ್ದನ್ನ ಏನಾದ್ರೂ ಆವಿಷ್ಕಾರಗಳಿದೆಯಾ?
ಆ ಪ್ರಕಾರ ಹಿಂದೆ ಏನೋ ಈಗ ನಮ್ಮ ಅಜ್ಜನ ಕಾಲಕ್ಕೆ ತಾಸ್ಮರಿ ಅಂತ ಇರ್ತಿತ್ತಂತೆ, ಅದನ್ನು ಬಾರಿಸಿ ಯಕ್ಷಗಾನ ಮಾಡಿದ್ದಾರೆ.
ಹಾ
ನಾನು ನೋಡ್ಲಿಲ್ಲ, ಇದು ಇದೆ ಈಗ ಪ್ರಸ್ತುತ ಇದೆ, ಅದು ಎಷ್ಟು ಸೂಟ್ ಆಗ್ತಿತ್ತು ಅದು ನನಗೂ ನಾನು ನೋಡ್ಲಿಲ್ಲ.
ಹಾ ಹ್ಮ್
ಹಾಗೆ ನಾನು ಅಷ್ಟು ಹಿಂದಿನ ಕಲಾವಿದ ಅಲ್ಲಲ್ಲ, ಹೇಳಿದ್ದು ಕೇಳಿದ್ದು ಹಾಗಾಗಿ ಅಷ್ಟೇ.
ಖಂಡಿತ. ಹಾ
ಆಮೇಲೆ ಚಂಡೆ ಬಂದ ನಂತರ ಇದ್ದದ್ದು ನಾನು. ಆಮೇಲೆ ಈ ಚಂಡೆ ಆವಿಷ್ಕಾರ ಆದ್ಮೇಲೆ ನಾವೆಲ್ಲ ಇದು ಮಾಡಿದ್ದು.
ಖಂಡಿತ.
ಕೆಮ್ಮಣ್ಣ ಆನಂದ್ ಅವರ ಹಿಂದಿನಿಂದ ಬಂದಂತ, ಸ್ವಲ್ಪ ಹಿಂದಿನ ಬಂದಿತ್ತಾನೆ ಹೇಳಿದ್ರು ರಾಮಣ್ಣವರು, ಅಷ್ಟು ಹಿಂದಿಂದ ಬಂದ ವಾದನ ಇದು.
ಹ್ಮ್
ನಮ್ಗೆ ಅಲ್ಲಿಂದನೇ ಪರಿಚಯ. ಹಾಗೆ ನಮ್ಗೆ ಮೇನ್ ಅಂದ್ರೆ ಅಲ್ಲಿಂದನೇ ಅಷ್ಟೇ ಕಾಣೋದು.
ಪರಿಚಯ.
ಹಾ,
ಒಬ್ಬ ಚಂಡೆಗಾರರಿಗೆ ಶ್ರುತಿ ಶುದ್ಧತೆ ಬಗ್ಗೆ ಏನಾದ್ರೂ ಒಂದು ಅಭಿಪ್ರಾಯಗಳು ಅಥವಾ ಏನಾದ್ರು ಸಲಹೆಗಳಿದೆಯಾ?
ಹ್ಮ್ ಶ್ರುತಿ ಶುದ್ಧತೆ ಅವನು ಆ ಕೇಳಿ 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 ಆ ಆದಷ್ಟು ಅದಕ್ಕೆ ಕರೆಕ್ಟ್ ಆಗುವಾಗ ಅವ ಆ ಮನಸ್ಥಿತಿಯನ್ನ ಹೊಂದಾಣಿಕೆ ಮಾಡ್ಕೊಂಡು ಅಭ್ಯಾಸ ಮುಖಾಂತರ ಬರೋದು ಅದು.
ಹಾ ಹಾ
ಹೌದೌದು. ಬೇರೆ ಬೇರೆ ಕಲೆ ನೋಡಿದಾಗ ನಮ್ಮ ಶ್ರುತಿ ಮಾಡುವಳಿಕೆಯಲ್ಲಿ ಅದು ಅಭ್ಯಾಸ ಮುಖಾಂತರ ಬರೋದು, ಮಾಡಬೇಕು, ಅದು ಮಾಡ್ಲೇಬೇಕಾಗ್ತದೆ ಅದು. ಹೌದು, ಈಗ ಆ ವಾದನದ ಗುಣವೇ ಆಗಲ್ಲ. ಶ್ರುತಿ ಇಂಪಾರ್ಟೆಂಟ್ ಅದು. ಸ್ವಲ್ಪ ಆಚೆ ಈಚೆ ಇದ್ದು ಬೇರೆ ನಮಗೆ ಆಭಾಸ ಕೇಳ್ತದೆ, ವ್ಯತ್ಯಾಸ ಕೇಳ್ತದೆ. ಹೌದೌದು.
ಶ್ರುತಿ ಬಗ್ಗೆ ಜ್ಞಾನ,
ಶ್ರುತಿ ಹೌದು, ಶ್ರುತಿ ಬಗ್ಗೆ ತುಂಬಾ ಜ್ಞಾನ ಬೇಕು ಚಂಡೆಗಾರ ಹೇಳ್ತೇನೆ ನಾನು.
ಶುದ್ಧವಾಗಿ ನುಡಿತಗಳನ್ನು ನುಡಿಸುವ ಬಗ್ಗೆಯೂ ನೀವು
ಆಗ ಆ ನುಡಿತವು ಸರಿಯಾಗಿ ಕೇಳ್ತದೆ ಶ್ರುತಿ ಶುದ್ಧ ಶುದ್ಧತೆ ಇದ್ರೆ, ಇಲ್ಲಾಂದ್ರೆ ಆಗುದಿಲ್ಲ.
ಗಾಂವ್ಕರ್ ಅವರೇ, ಯಕ್ಷಗಾನ ಎನ್ನುವಂಥದ್ದು ಒಂದು ಶಾಸ್ತ್ರೀಯವಾಗಿ ನೆಲೆಗಟ್ಟಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ತನ್ನನ್ನು ತೆರೆದುಕೊಳ್ಳೋದಕ್ಕೆ ಬೇರೆ ಯಾವ ರೀತಿಯ ಬದಲಾವಣೆಗಳು ಬೇಕು ಅಂತ ಸಲಹೆ ನೀಡ್ತೀರಿ?
ಹಾ ಹ್ಮ್ ಬೇರೆ ಅಂದ್ರೆ ಇದಕ್ಕೆ ತುಂಬಾ ದೊಡ್ಡ ವಿಷಯ ಇದು.
ಖಂಡಿತವಾಗಿ ಖಂಡಿತ
<laughs> ಶಾಸ್ತ್ರ ಅನ್ನೋದು ತುಂಬಾ ದೊಡ್ಡ ವಿಷಯ, ಆಳವಾದ ವಿಷಯ ಮತ್ತೆ.
ಖಂಡಿತವಾಗಿ
ಆಯ್ತಾ, ಆ ಆಳವಾದ ವಿಷಯದಲ್ಲಿ ನನಗ ಅನ್ಸಿದ್ದನ್ನ ಹೇಳ್ತೇನೆ.
ಹಾ ಖಂಡಿತವಾಗಿ ತಮ್ಮ
ಆ, ಹೌದು, ಅದಕ್ಕೆ ಮೂಲತಃ ಪಾಠಗಳು
ಹ್ಮ್
ಎಲ್ಲ ಕೇಂದ್ರಗಳಲ್ಲೂ ಒಂದೇ ತರ ಪಾಠ ಆಗುವಂಥದ್ದು ವ್ಯವಸ್ಥೆ ಬಂದ್ರೆ, ಆಮೇಲೆ ಪೂರ್ವರಂಗದಿಂದ ಹಿಡಿದು ಒಂದು ಪ್ರಸಂಗದ ಭಾವನಾತ್ಮಕವಾಗಿ ತಲುಪಿಸುವಲ್ಲಿ, ಕಥೆಯ ಪೂರ್ಣ ಪ್ರಮಾಣದ ಆಸ್ವಾದನೆ ಆಗುವಲ್ಲಿ ಎಲ್ಲ ಕಲಾವಿದರು ಒಕ್ಕೂಟ ಆಗುವ ಹಾಗೆ ನಾವು ಅಭ್ಯಾಸವನ್ನ ತಂದುಕೊಂಡ್ರೆ, ಆ ಮನಸ್ಥಿತಿಯನ್ನ, ಆ ಅಭ್ಯಾಸವನ್ನ ನಾವು ಮನಗ ಮನಗಂಡು ತಂದ್ಕೊಂಡು ಮಾಡುವ ಹೀಗೆ ಇದೊಂದು ಒಕ್ಕೂಟ ಕಲೆ ಅಲ್ವಾ, ಮೇಳೈಸು ಕಲೆ, ಎಲ್ಲರೂ ಹೊಂದಾಣಿಕೆ ಆಗ್ಬೇಕು ಎಲ್ಲ ಕಲೆ.
ಹ್ಮ್ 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 ಒಕ್ಕೂಟ.
ಅದೇ ಎಲ್ಲವನ್ನು ನಾವು ಕಲೆಯ ಬಗ್ಗಾಗೆ ಹೋರಾಡಿದ್ರೆ ಆರಾಮ ಶಾಸ್ತ್ರೀಯವಾಗಿ ಮಾಡಬಹುದೇನೋ ಅನಿಸ್ತದೆ ನನಗೆ.
ಹ್ಮ್
ಮಾಡಿದ್ರೆ ಮಾಡಬಾರ್ದು ಯಾಕೆ ಹೇಳೋ ಪ್ರಶ್ನೆ ನನ್ನಲ್ಲೂ ಉಂಟು, ಯಾಕೆ ಆಗಲಿಲ್ಲ ಇದು ಹೇಳೋ ಪ್ರ ಬೇಜಾರು ಉಂಟು.
ಹಾ
ಆದ್ರೆ ನನ್ನಿಂದ ಹಿಡಿದು ನಾನು ಆ ವ್ಯವಸ್ಥೆಗೆ ಒಳಗಾಗಬೇಕು, ವ್ಯವಸ್ಥಿತವಾಗಿ ಬಾರಿಸುವಂಥದ್ದು, ಭಾವನಾತ್ಮಕವಾಗಿ.
ಹಾ
ಅದಕ್ಕೆ ಮೂಲ ಪದ್ಯದಿಂದ ಹಿಡಿದು ವಾದನದ ವೇಷಧಾರಿಗಳ ಮುಖಭಾವ, ಆ ಆ ಎಲ್ಲ ಆಯಾ ಒಂದು ರಂಗಸ್ಥಳದಲ್ಲಿ ನಿಲ್ಲುವಂದ ಹಿಡಿದು ನಿಲ್ಲುವಿಕೆಯಿಂದ ಅದರಲ್ಲಿ ಎಲ್ಲ ಚಟುವಟಿಕೆಗಳಿರ್ತಲ್ಲ, ಅದಷ್ಟು ನಾವು ತುಂಬಾ ಸಣ್ಣ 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 ವಿಷಯಗಳಿದು, ಅದೆಲ್ಲ ಸಣ್ಣ ಸಣ್ಣ ಸೇರಿ ದೊಡ್ಡದಾಗೋದು.
ಹ್ಮ್ ಅತಿ ಸೂಕ್ಷ್ಮಗಳೆಲ್ಲ ಸೇರಿ
ಅತಿ ಸೂಕ್ಷ್ಮಗಳಲ್ಲಿ ಸೇರಿದಾಗ ಆ ಅದು ಅಷ್ಟು ಸಮ್ಮಿಳಿತ ಆದ್ರೆ ಶಾಸ್ತ್ರೀಯವಾಗಿ ಮಾಡ್ಬೋದೇನೋ ಅನಿಸ್ತದೆ ನನಗೆ. ಮಾಡ್ಬೋ ಒಂದು ಹಂತದಲ್ಲಿ ಎಲ್ಲೂ ವೇಸ್ಟೇಜ್ ಬರದ ಹಾಗೆ ನಾವು ಒಂದು ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ, ನಾವು ಈಗ ಒಂದು ಪದ್ಯಕ್ಕೆ ನಾನು ಬಾರಿಸ್ಬೇಕಾದ್ರೆ ಎಲ್ಲೂ ವೇಸ್ಟೇಜ್ ಆಗದ ಹಾಗೆ ಪೆಟ್ಟು ಬಾರಿಸುವಂತದ್ದು ಕ್ರಮ ಹೇಗೆ, ಅದಕ್ಕೆ ನಾವು ವಿಚಾರವನ್ನೇ ಮಾಡ್ಬೇಕಾಗ್ತದೆ.
ಹ್ಮ್ ಹಾ ಹಾ ಹ್ಮ್ ಖಂಡಿತ.
ಗುರುಮುಖಿನವಾಗಿಯೋ ಅಥವಾ ದೊಡ್ಡ ಕಲಾವಿದರು ತಿಳಿದೋ ಅದನ್ನು ಮಾಡಿದ್ರೆ ಆ ಕತ್ ಈಗ ನಾವು ಒಂದು ಯಕ್ಷಗಾನ ಪ್ರದರ್ಶನಕ್ಕೆ ನೋಡಿದಾಗ, ಆ ಮುಖವಾಗಿ ನೋಡಿದಾಗ ಎಲ್ಲ ಕಲಾವಿದರು ಆ ಎಷ್ಟೆಷ್ಟು ಮಾಡಬೇಕು, ಯಾವ ವಿಶೇಷ ಎಷ್ಟು ಹೋಗ್ಬೇಕು, ಅದಕ್ಕೆ ನಾವು ಹೆಂಗ್ ಬಾರಿಸ್ಬೇಕು, ಆ ಈ ಎಲ್ಲ ನಿಯಮಗಳನ್ನ ಅನುಸರಿಸಿ ನಿಯಮ ತಂದಾಗ ಮಾತ್ರ ಅದಕ್ಕೊಂದು ಅಸ್ತಿತ್ವ, ಹಾ ಅಸ್ತಿತ್ವ ಬರುತ್ತದೆ.
ಹ್ಮ್ ಅಸ್ತಿತ್ವ ಬರುತ್ತೆ.
ಇಲ್ಲದ್ರೆ ನಿಯಮ ಇಲ್ಲದೆ ಅದು ಬೇಕಾಬಿಟ್ಟಿ ನಾವು ರೋಡ್ನಲ್ಲಿ ಎಲ್ಲೋ ಗಾಡಿ ಓಡಿಸೋದಾಗಿ ಅದಕ್ಕೊಂದು ರೂಲ್ಸ್ ಇದ್ರು ಮಾತ್ರ ಅಲ್ಲ ಅದು ಆಕ್ಸಿಡೆಂಟ್ ಆಗುದಿಲ್ಲ, ಇಲ್ಲದ್ರೆ ಆಕ್ಸಿಡೆಂಟ್ ಆಗುದಿಲ್ಲ ಹಾಗೆ.
ಹ್ಮ್ ಖಂಡಿತ ಖಂಡಿತ. ನಿಯಮ ಪಾಲನೆ ಮಾಡಿದ್ರೆ
ಹಾ ಹೌದೌದೌದೌದು ಹಂಗೆ. ಹ ಇನ್ನು ಅದ್ರಲ್ಲಿ ನಮ್ಮ ಸ್ವಾರ್ಥವನ್ನು ಬಳಸ್ಕೊಳ್ಬೇಕು ನಾವು.
ಹ್ಮ್.
ಈಗ ನಾನೊಂದು ಕಲಾವಿದಾಗ ಅವನಿಗೆ ಜೀವನೋಪಾಯ, ಒಬ್ಬ ಕಲಾವಿದ ಆಗ ಏನ್ ಮಾಡ್ತಾನೆ, ಶಾಸ್ತ್ರ ಪ್ರೇಕ್ಷಕರು ಬೇಕು ಅವನಿಗೆ. ಆಗ ಆ ನಿಯಮಗಳ ಒಳಪಟ್ಟ ಪ್ರೇಕ್ಷಕರು ಇರ್ಬೇಕಾಗ್ತದೆ.
ಹ್ಮ್ ಹ್ಮ್
ಶಾಸ್ತ್ರವನ್ನು ಪ್ರತಿಪಾದನೆ ಮಾಡ್ಬೇಕಾದ್ರೆ ಪ್ರೇಕ್ಷಕರ ಸಪೋರ್ಟು ಬಹಳ ಇಂಪಾರ್ಟೆಂಟ್.
ಖಂಡಿತವಾಗಿ
ಹ್ಮ್ ಇಲ್ಲಾಂದ್ರೆ ಅವರಿಗೆ ಆಸ್ವಾದನೆ ಮಾಡ್ಲಿಕ್ಕೆ ಅಷ್ಟು
ಅವ್ರಿಗೇನು ಒಂದು ಸ್ವಾದನೆಯ ಮಟ್ಟ ಗರಿಷ್ಠತೆ ಸಿಗ್ಲಿಲ್ಲ ಅಂತ ಆದ್ರೆ ಗೊತ್ತಾಗದಿಲ್ಲ.
ಗರಿಷ್ಠತೆ ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ ಅದು. ಹಾ, ಅದಕ್ಕೆ ಸ್ವಲ್ಪ ಪ್ರಮಾಣದ ಭಾವನಾತ್ಮಕ ಈ ಎಲ್ಲ ಟೈಪ್ ಪ್ರೇಕ್ಷಕರು ನಮ್ಮ ಯಕ್ಷಗಾನದಲ್ಲಿ ಇರ್ತಾರಲ್ಲ, ಹಂಗಾಗಿ ಹೇಳಿದ್ದು.
ಖಂಡಿತ ಖಂಡಿತವಾಗಿ
ಹಾ, ಇದಷ್ಟು ಒಂದು ಆದ್ರೆ ಮಾಡ್ಬೋದು, ಅದು ಎಷ್ಟು ಸಾಧ್ಯವೋ ಅಸಾಧ್ಯವೋ ಗೊತ್ತಿಲ್ಲ, ಅನಿಸಿಕೆ ನಾನು ಮಾಡಿದ್ರೆ ಖುಷಿ ಆಗ್ತದೆ ಅಂತ ಒಂದು ನನ್ನ ಮನಸ್ಸಲ್ಲಿ ಉಂಟು. ಹೌದು ಹೌದು.
ಖಂಡಿತವಾಗಿ ಖಂಡಿತ. ಗಣೇಶ್ ಗಾಂವ್ಕರ್, ತಾವು ಇಪ್ಪತ್ತ ಎರಡು ವರ್ಷಗಳ ಯಕ್ಷಗಾನ ಪ್ರಪಂಚದಲ್ಲಿ ತಾವು ಇಪ್ಪತ್ತೆರಡು ವರ್ಷಗಳ ಸೇವೆಯನ್ನು ನೀಡಿದ್ರಿ.
ಹ್ಮ್ ಹ್ಮ್ ಹ್ಮ್
ತಮ್ಮ ಸೇವೆಯನ್ನು ಎಲ್ಲಿ ಎಲ್ಲ ನೀಡಿದ್ದೀರಿ ಅನ್ನೋದು ಸ್ಮರಿಸಿಕೊಳ್ಬಹುದಾ?
ನಾನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅಂತ ಆಯ್ತು. ಆಮೇಲೆ ಹೈದರಾಬಾದು, ಬಾಂಬೆ, ಬೆಂಗಳೂರು, ಆಮೇಲೆ ಹೊರದೇಶ.
ಹ್ಮ್ ಹ್ಮ್
ಈಗ ಮೊನ್ನೆ ಸದ್ಯ ಇಂಗ್ಲೆಂಡಿಗೆ ಹೋಗಿ ಬಂದ್ವಿ. ಹೌದು, ಇಂಗ್ಲೆಂಡ್ ಪ್ರವಾಸ, ಅಲ್ಲೂ ನಮ್ಮ ಪ್ರದರ್ಶನ ಕೊಟ್ಟಿದ್ದೇವೆ.
ಇಂಗ್ಲೆಂಡ್ ಪ್ರವಾಸ.
ನಮಗೆ ತುಂಬಾ ಖುಷಿಯಾಗಿ, ನಾನು ಪ್ರತಿ ಪ್ರದರ್ಶನದಲ್ಲೂ ಖುಷಿಯನ್ನು ಕಾಣುವ.
ಖಂಡಿತ
ಹೌದು, ಹಾಗೆ ಎಲ್ಲ ಕಡೆನೂ ಪ್ರದರ್ಶನ ಕೊಟ್ಟಿದ್ದೇನೆ.
ಖಂಡಿತ.
ಹೌದು.
ಆ ಗಣೇಶ್ ಗಾಂವ್ಕರ್, ತಮ್ಮ ಪ್ರದರ್ಶನವನ್ನು ಮೆಚ್ಚಿ ತಮ್ಮದೇ ಆದ ಅಭಿಮಾನಿ ಬಳಗಗಳು ಇದೆ ಈಗಾಗಲೇ, ತಮಗಾದ ಸನ್ಮಾನಗಳನ್ನ ಸ್ಮರಿಸಿಕೊಳ್ಬಹುದಾ?
ಹ್ಮ್ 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 ಹಾ, ಸನ್ಮಾನ ಊರಲ್ಲಿ ಪುರಸ್ಕಾರ ಅಂತ ಆಗಿದೆ, ತುಂಬಾ ಎರಡು ಮೂರು ಕಡೆ ಆಗಿದೆ.
ಹಾ
ಆಮೇಲೆ ಹೈದರಾಬಾದಲ್ಲಿ ಒಂದು ಸನ್ಮಾನ ಆಗಿದೆ.
ಹಾ
ಭಟ್ಕಳದಲ್ಲಿ ಮುರುಡೇಶ್ವರ ಸಪ್ತಾಹ ಅಲ್ಲಿ ಒಂದು ಸನ್ಮಾನ ಆಗಿದೆ. ಆಮೇಲೆ ಯಲ್ಲಾಪುರದಲ್ಲಿ ಒಂದು ಸನ್ಮಾನ ಆಗಿದೆ.
ಹಾ
ಆ, ತುಂಬಾ ವಿರಳ ಆಗಿದೆ.
ಖಂಡಿತ ಖಂಡಿತ.
ಹಾ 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 ಹಾ
ಆ ಗಾಂವ್ಕರ್, ತಮ್ಮ ಕುಟುಂಬದ ಬಗ್ಗೆ
ಹಾ ಹಾ ಹ್ಮ್ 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 ಕುಟುಂಬ ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ನನಗೆ ಸಪೋರ್ಟ್.
ಇಂದಿನ ಪ್ರಸ್ತುತವಾಗಿ ತಮ್ಮ ಕುಟುಂಬದ ಬಗ್ಗೆ ಇರುವ ಹಂಚು. ಹ್ಮ್
ಒಂದು ಚಿಕ್ಕಪ್ಪ ಇದ್ದಾರೆ ಎರಡು ಜನ, ನನ್ನ ತಾಯಿ ಅಂತೂ ಆಯ್ತಲ್ಲ, ನನ್ನ ತಾಯಿ ಈಗ ಪ್ರಸ್ತುತ ಅವರು ತುಂಬಾ.
ಹ್ಮ್ ಹ್ಮ್
ಅದರಲ್ಲಿ ಮೊದಲ ನನ್ನ ಅಜ್ಜ ತೀರಿ ಹೋಗ್ಬೇಕಾದ್ರೆ ಅವರು ತೀರಿ ಹೋಗುವ ಕ್ಷಣದವರೆಗೂ ನೀವು ಯಕ್ಷಗಾನಕ್ಕೆ ಹೋಗೋದು ಬೇಡ ಅಂತ ಹೇಳಿಲ್ಲ. ಅದು ದೊಡ್ಡ ಸಪೋರ್ಟ್ ನನಗೆ.
ಖಂಡಿತವಾಗಿ
ಇದು ಬಹಳ ಇಂಪಾರ್ಟೆಂಟ್ ವಿಷಯ. ಈ ಒಬ್ಬ ಆರಾಮಿಲ್ದಿದ್ದಾಗ, ಏ ನನ್ನ ಬಿಟ್ಟು ಹೆಂಗ್ ಹೋಗ್ತಾನೆ ನೀನು, ಆರಾಮಿಲ್ಲದೆ ಒಂದು ವಾರ ಇದ್ದಿದ್ದವರು ಕೊನೆ ಕ್ಷಣದಲ್ಲಿ.
ಹಾ
ಆಗಳಿಗೂ ನಾನು ಪ್ರದರ್ಶನ ನೀಡಿ ಬರ್ತೇನೆ ಅಂತ ಹೇಳಿದಾಗ ಆಯ್ತು ಅಂತ ಹೇಳಿದ ಒಪ್ಪಿಗೆ ಕೊಟ್ಟವರು ಅವರು, ಅಂತ ಮಹಾನುಭಾವರು. ಅದು ಬಹುಶಃ ಯಾರಿಗೂ ಸಿಗ್ಲಿಕ್ಕಿಲ್ಲ.
ಖಂಡಿತವಾಗಿ.
ಅದು ನಮ್ಗೆ ಕುಟುಂಬ ತುಂಬಾ ಸಪೋರ್ಟು.
ಹ್ಮ್
ಹೌದೌದು, ತುಂಬಾ ಸಪೋರ್ಟ್ ಆ ಪ್ರೀತಿಯಿಂದ.
ಹಾ
ನೀ ಎಲ್ಲ ಅಂತ ಹೋದೆ ಅಲ್ಲಿಂದ ಏನೂ ಆಗುದಿಲ್ಲ, ನಮ್ಗೆ ಜೀವನ ಕಷ್ಟ ಆಗ್ತದೆ, ದುಡ್ಡಿನ ಕೊರತೆ ಆಗ್ತದೆ, ಅದೆಲ್ಲ ವಿಷಯನೇ ನಮ್ಗೆ ಗೌಣ. ನಮಗೆ ಆ ಯಕ್ಷಗಾನ ಪ್ರಪಂಚದಲ್ಲಿ ಸಪೋರ್ಟ್ ಮಾಡ್ತಾ ಇಡೀ ನಮ್ಮ ದೂಪದ ಮನೆ ಕುಟುಂಬ ಸಪೋರ್ಟ್ ಮಾಡಿದೆ.
ಯಕ್ಷಗಾನ ಪ್ರಪಂಚದಲ್ಲಿ ಖಂಡಿತ.
ಹೌದೌದೌದು.
ಕೊನೆಯದಾಗಿ ಒಂದು ಪ್ರಶ್ನೆ ಗಾಂವ್ಕರ್, ಇಪ್ಪತ್ತೆರಡು ವರ್ಷಗಳ ಯಕ್ಷ ಪಯಣದಲ್ಲಿ ತಮ್ಮ ಯಕ್ಷಗಾನದ ಪ್ರಪಂಚದಲ್ಲಿ ತಮಗಾದಂಥ ನೋವಿನ ಯಾವುದಾದ್ರೂ ಸಂಗತಿಗಳು ಅಥವಾ ತುಂಬಾ ಸಂತೋಷದ ಯಾವುದಾದ್ರೂ ಸಂಗತಿಗಳಿದೆಯಾ?
ಹ್ಮ್ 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 ಹ್ಮ್
ಇದ್ರೆ ಸ್ಮರಿಸ್ಕೊಳ್ಬಹುದಾ?
ನೋವಿನ ಸಂಗತಿ ಅಂತ ಹೇಳಿದ್ರೆ ಹಾಗಿಲ್ಲ. ನಾನು ಪ್ರದರ್ಶನ ಮಾಡುವಾಗ ಅಲ್ಲಿ ತಪ್ಪಿದಾಗ, ಕಲಾವಿದರಿಗೆ ತೊಂದರೆ ಆದಾಗ ನಾನೇ ಇದು ಮಾಡಿದ್ದುಂಟು, ಮರೆ ಮಾಚಿದ್ದುಂಟು. ಅದು ಪೂರ್ವ ಇದರಲ್ಲಿ ಮೇಳದಲ್ಲಿ ಫಸ್ಟ್ ಹೋದಾಗ, ಆರಂಭದಲ್ಲಿ ಹೋದಾಗ.
ಆರಂಭದಲ್ಲಿ
ಆಮೇಲೆ ನೋವಿನ ಸಂಗತಿ ಅಂತ ಹಾಗೆ ಅಂತ ಏನಿಲ್ಲ, ಎಲ್ಲ ಇದ್ರಲ್ಲಿ ಇರೋದೇ ಖುಷಿ.
ಖುಷಿ.
ನೋವು ನಾವು ಮಾಡ್ಕೊಳ್ಳೋದು.
ಖಂಡಿತ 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 ಖಂಡಿತ.
ಈಗ ಇದ್ರಲ್ಲಿ ನೋವು, ಇದ್ರಲ್ಲಿ ತುಂಬ ಇದೇ ಖುಷಿ. ಈ ಯಕ್ಷಗಾನ ಕಲೆಯಲ್ಲಿ ಇರೋದೇ ಖುಷಿ, ನೋವು ನಾವು ಮಾಡ್ಕೊಳ್ಳೋದು. ಹಾಗೆ ಅಂತ ಯಾವ್ದ ನೋವಿನ ಸಂಗತಿಗಳು ಇನ್ನೂರಿಗೆ ಯಾವುದೇ ಇದು ಯಾವುದು ಏನು ಆಗೋದಿಲ್ಲ. ತುಂಬಾ ಆನಂದದಿಂದ ನಾನು ಈ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. ಹೌದು, ಹೇಳಿ.
ಗಣೇಶ್ ಗಾಂವ್ಕರ್ ಅವರೇ, ನೀವು ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಯಾಗಿ ಬಂದು ಕಾರ್ಯಕ್ರಮದಲ್ಲಿ ತಮ್ಮ ಮನಸ್ಸಿನ ಮಾತುಗಳನ್ನ ಹಂಚಿಕೊಂಡಿದ್ರಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಬಗ್ಗೆ ತಮ್ಮ ಅಭಿಪ್ರಾಯಗಳು?
ಆ, ಈ ಕಲಾಜೀವಿ ಯೂಟ್ಯೂಬ್ ಬಗ್ಗೆ ಹೇಳ್ಬೇಕಂದ್ರೆ, ಓ ಎಲೆಯ ಮರೆಯಲ್ಲಿರುವ ಕಾಯಿಗಳನ್ನ ಹೊರತಂದ ಹಾಗೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ಆ, ಈವರೆಗೆ ನನ್ನನ್ನು ಇಲ್ಲಿ ಕರೆಸಿ ಆ, ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಈ ಟೈಪ್ ಇದ್ದಾಗ ಕಲಾವಿದರು ಒಂದು ನೀವು ಸಪೋರ್ಟ್ ಮಾಡಿದ ಹಾಗೆ, ಉತ್ತೇಜನ ಕೊಟ್ಟ ಹಾಗೆ ನಾವಿನ್ನು ಬೆಳಿಲಿಕ್ಕೆ.
ಖಂಡಿತ ಖಂಡಿತ.
ಹಾಗಾಗಿ ನಿಮ್ಮ ಈ ಕೆಲಸ ತುಂಬಾ ಒಳ್ಳೇದಂತ ನನಗನಿಸಿದೆ. ಹೌದು, ನಾವು ಅಭಿಪ್ರಾಯ ಹೇಳ್ಕೊಳ್ಳಿಕ್ಕೆ ಕೆಲ ಕೆಲವು ಜನರಲ್ಲಿ ಆ ತುಂಬ ಇರ್ತದೆ, ನಾನು ಹೇಳ್ಕೊಳ್ಬೇಕಾಗಿತ್ತು ಹೇಳ್ಕೊಳ್ಬೇಕಾಗಿತ್ತು, ಹೌದು ನನಗೆ ವೇದಿಕೆ ಸಿಗ್ಲಿಲ್ಲ ಅಥವಾ ಹೇಗೆ ಹೇಳ್ಕೊಳ್ಳೋದು ಅಂತ ಮಾಧ್ಯಮಗಳು ಸಿಗದೆ ಇರುವಂತ ಸಂದರ್ಭಗಳು ಇರ್ಬೋದು.
ವೇದಿಕೆ ಅನ್ನುವಂಥದ್ದೊಂದು ಖಂಡಿತ ಎಷ್ಟು ಒಳ್ಳೆ ಒಳ್ಳೆ ಕಲಾವಿದರು. ಹ್ಮ್ ಹ್ಮ್.
ಹಾಗಾಗಿ ಇದೊಂದು ಒಳ್ಳೆ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಅದಕ್ಕೆ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದಗಳು.
ಗಣೇಶ್ ಗಾಂವ್ಕರ್ ಯಲ್ಲಾಪುರ, ಯಕ್ಷಗಾನ ಪ್ರಪಂಚದಲ್ಲಿ ಪ್ರಸಿದ್ಧ ಚಂಡೆವಾದಕರಾಗಿ ಜನಾನುರಾಗಿಯಾಗಿದ್ದ ತಾವುಗಳು ನಮ್ಮಿ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಗಳಾಗಿ ಬಂದು ಆಗಮಿಸಿ ತಮ್ಮ ಒಡಲಾಳದ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ರಿ.
ಹ್ಮ್ ಹ್ಮ್
ತಮ್ಮ ಕಲಾ ಬದುಕು ಆ ಕಲಾಮಾತೆಯಾದಂಥ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ಇನ್ನಷ್ಟು ತಮ್ಮ ಕೀರ್ತಿಯನ್ನ ಪಸರಿಸುವಂತಾಗಲಿ, ಇನ್ನಷ್ಟು ಯುವ ಯಕ್ಷಗಾನ ಕಲಾವಿದರಿಗೆ ತಾವು ಪ್ರೇರಕರಾಗುವಂತಾಗಲಿ, ತಮ್ಮ ಬದುಕು ಹಸನಾಗಲಿ, ದೇವರು ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕರುಣಿಸಿ ಕಾಪಾಡಲಿ ಅನ್ನೋದಾಗಿ ದೇವರನ್ನು ಪ್ರಾರ್ಥಿಸಿಕೊಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿ ತಮಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಯಕ್ಷಗಾನಂ ಗೆಲ್ಲಿಗೆ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಯಕ್ಷ ಪ್ರಪಂಚದ ಅನರ್ಘ್ಯ ರತ್ನವಾಗಿ ಸುಂದರ ನುಡಿತಗಳಿಂದ ಯಕ್ಷಗಾನ ಲೋಕದ ಕಲಾಭಿಮಾನಿಗಳನ್ನ ತನ್ನಡೆಗೆ ಸೆಳೆಯುತ್ತಾ ಯಕ್ಷ ಪ್ರಪಂಚದಲ್ಲಿ ತನ್ನನ್ನ ತಾನು ಗುರುತಿಸಿಕೊಂಡಿರುವಂತಹ ಪ್ರಸಿದ್ಧ ಕಲಾವಿದರಾಗಿರುವಂತಹ ಗಣೇಶ್ ಗಾಂವ್ಕರ್ ಯಲ್ಲಾಪುರ ಇವರ ಮನದಾಳದ ಮಾತುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನ.
ಪನೆ ಪೋಕರಂತೆ ನುಡಿದ ನರ ವಿವೇಕಿಯ ನಿಪನೆ ಬರಿದೆ ಸಾಕು ಮುನಿಪನೆ.